ಸ್ನೇಹಿತರೆ, ನಮ್ಮ ವಿಡಿಯೋ ನೋಡುತ್ತಿದ್ದರೆ ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಪ್ರತಿಯೊಂದು ಸಬ್ಸ್ಕ್ರಿಪ್ಷನ್ ನಮ್ಮನ್ನು ಇನ್ನಷ್ಟು ಉತ್ತಮ ವಿಷಯಗಳನ್ನು ತಯಾರಿಸಲು ಪ್ರೇರೇಪಿಸುತ್ತದೆ. ಹಾಗಾಗಿ ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಭಾರತೀಯ ನೌಕಾಪಡೆಯ ಸಮುದ್ರದೊಳಗಿನ ಶಕ್ತಿಯನ್ನು ಬಲಪಡಿಸುವ ಪ್ರಮುಖ ಹೆಜ್ಜೆಯಾಗಿ INS Sindhuvijay ಈ ವರ್ಷದ ಅಂತ್ಯದೊಳಗೆ ಮಿಡ್ ಲೈಫ್ ರಿಫಿಟ್ಗಾಗಿ Hindustan Shipyard ವಿಶಾಖಪಟ್ಟಣಕ್ಕೆ ತೆರಳುತ್ತಿದೆ. ಪ್ರಸ್ತುತ ಭಾರತೀಯ ನೌಕಾಪಡೆಯಲ್ಲಿ ಒಟ್ಟು 16 ಬೇರೆ ಬೇರೆ ವರ್ಗದ ಜಲಂತರ್ಗಾಮಿಗಳು ಕಾರ್ಯನಿರ್ವಹಿಸುತ್ತಿವೆ. ಇವುಗಳಲ್ಲಿ 5 ಕಲ್ವರಿ ವರ್ಗದ ಜಲಂತರ್ಗಾಮಿಗಳು, 4 ಶಿಶುಮಾರ್ ವರ್ಗದ ಜಲಂತರ್ಗಾಮಿಗಳು ಮತ್ತು 7 ಸಿಂಧುಘೋಷ್ ವರ್ಗದ ಜಲಂತರ್ಗಾಮಿಗಳೂ ಸೇರಿವೆ. ಸಿಂಧುಘೋಷ್ ವರ್ಗಕ್ಕೆ ಸೇರಿರುವ INS Sindhuvijay 1990ರ ಡಿಸೆಂಬರ್ 17ರಂದು ಆ ಕಾಲದ ಸೋವಿಯತ್ ಯೂನಿಯನ್ನ ರೀಗಾದಲ್ಲಿ ಭಾರತೀಯ ನೌಕಾಪಡೆಯ ಸೇವೆಗೆ ಸೇರಿಸಲಾಯಿತು. ಇದು ರಷ್ಯಾದ Kilo class diesel electric attack submarine ಆಗಿದ್ದು, ಭಾರತೀಯ ರೂಪಾಂತರವಾದ ಸಿಂಧು ವಿಜಯ್ ಎಂಬ ಹೆಸರು ಸಂಸ್ಕೃತದಲ್ಲಿ ಸಮುದ್ರ ಜಯಿಸುವವನು ಎಂಬ ಅರ್ಥ ನೀಡುತ್ತದೆ. ಇದಕ್ಕೆ ಮೊದಲು ಈ ಜಲಂತರ್ಗಾಮಿ 2005ರಲ್ಲಿ ರಷ್ಯಾದ ಜುಜೋಡ್ಕಾ ಶಿಪ್ಯಾರ್ಡ್ನಲ್ಲಿ ದೊಡ್ಡ ಮಟ್ಟದ ಕೂಲಂಕುಷ ಪರೀಕ್ಷೆಗೆ ಒಳಗಾಗಿತ್ತು. ಈಗ ನಡೆಯಲಿರುವ ಮಿಡ್ ಲೈಫ್ ರಿಫಿಟ್ನಲ್ಲಿ ಸಬ್ಮೆರಿನ್ ಹಲ್ ರಿಪೇರಿ, ಯಂತ್ರೋಪಕರಣಗಳ ಕೂಲಂಕುಷ ಪರೀಕ್ಷೆಗೆ, ಸೆನ್ಸಾರ್ ಹಾಗೂ ಶಸ್ತ್ರಾಸ್ತ್ರಗಳ ಅಪ್ಗ್ರೇಡ್ ಮಾಡಲಾಗುತ್ತದೆ. ಇದರ ಮೂಲಕ ಜಲಂತರ್ಗಾಮಿಯ ಸೇವಾ ಅವಧಿ ವಿಸ್ತರಿಸಲಾಗುತ್ತಿದ್ದು, ಭವಿಷ್ಯದ ಬೆದರಿಕೆಗಳಿಗೆ ತಕ್ಕಂತೆ ಇದನ್ನು ತಂತ್ರಜ್ಞಾನಾತ್ಮಕವಾಗಿ ಸಿದ್ಧಗೊಳಿಸಲಾಗುತ್ತದೆ. ಇದೇ ವರ್ಷ ಆಗಸ್ಟ್ನಲ್ಲಿ INS Sindhu ಕೀರ್ತಿ ಕೂಡ ಹಿಂದೂಸ್ತಾನ್ ಶಿಪ್ಯಾರ್ಡ್ನಲ್ಲಿ ಸಂಪೂರ್ಣ ಪರೀಕ್ಷೆ, ಮೇಂಟೆನೆನ್ಸ್ ಮುಗಿಸಿಕೊಂಡು ನೌಕಾಪಡೆಯ ಸೇವೆಗೆ ಮರಳಿತ್ತು. INS Sindhuvijay ಜಲಂತರ್ಗಾಮಿ ಸುಮಾರು 72ರಿಂದ 74 ಮೀಟರ್ ಉದ್ದವಿದ್ದು, ನೀರಿನ ಮೇಲ್ಮೈನಲ್ಲಿ 2325 ಟನ್ ತೂಕ ಹೊಂದಿರುತ್ತದೆ. ಸಮುದ್ರದ ಒಳಗೆ 3076 ಟನ್ ತೂಕ ಹೊಂದಿದೆ. ಸಮುದ್ರದ ಮೇಲ್ಮೈನಲ್ಲಿ 10ರಿಂದ 11 ನಾಟ್ಸ್ ವೇಗವನ್ನು ಸಾಧಿಸುತ್ತದೆ. ಸಮುದ್ರದ ಒಳಗೆ 17ರಿಂದ 19 ನಾಟ್ಸ್ ವೇಗವನ್ನು ಸಾಧಿಸಬಹುದಾಗಿದೆ. ಸಬ್ಮೆರಿನ್ ಮೇಲ್ಮೈ ಸ್ನಾರ್ಕ್ಲಿಂಗ್ನಲ್ಲಿ 6000 ಮೈಲುಗಳ ರೇಂಜ್ ಹೊಂದಿದ್ದು ಮತ್ತು ಸಮುದ್ರದ ಒಳಗೆ 400 ಮೈಲುಗಳ ರೇಂಜ್ ಹೊಂದಿದೆ. ಸಮುದ್ರದ ಅಡಿಯಲ್ಲಿ ಗರಿಷ್ಠ 300 ಮೀಟರ್ ಆಳಕ್ಕೆ ಮುಳುಗುವ ಸಾಮರ್ಥ್ಯವಿದೆ. ಭಾರತೀಯ ನೌಕಾಪಡೆಯ ಜಲಂತರ್ಗಾಮಿಯ ಶಕ್ತಿ ಯಾವಾಗಲೂ ಬಲವಾಗಿರಬೇಕಾದ ಪ್ರಮುಖ ಕಾರಣಗಳು. ಪಾಕಿಸ್ತಾನವು ಚೀನಾದ ನೆರವಿನಿಂದ ಹಂಗೂರ್ ವರ್ಗದ ನವೀಕೃತ AIP ಉಳ್ಳ ಜಲಂತರ್ಗಾಮಿಗಳನ್ನು ಪಡೆಯುತ್ತಿದೆ. ಜೊತೆಗೆ ಚೀನಾದ PLA ನೌಕಾಪಡೆ ಈಗಾಗಲೇ 50ಕ್ಕೂ ಹೆಚ್ಚು ಸಂಪ್ರದಾಯಬದ್ಧ ಜಲಂತರ್ಗಾಮಿ ಮತ್ತು 10ಕ್ಕೂ ಹೆಚ್ಚು ಅಣ್ವಸ್ತ್ರ ಜಲಂತರ್ಗಾಮಿಗಳನ್ನು ಹೊಂದಿದೆ. ಇದರಿಂದ INS Sindhuvijay midlife refit ಭಾರತೀಯ ನೌಕಾಪಡೆಯ ಜಲಂತರ್ಗಾಮಿಗಳ ಶಕ್ತಿಯನ್ನು ಕಾರ್ಯಾಚರಣೆಯ ದೃಷ್ಟಿಯಿಂದ ಸಿದ್ಧವಾಗಿರಿಸಲು ಅತ್ಯಂತ ಮುಖ್ಯ ಹೆಜ್ಜೆಯಾಗಿದೆ. ನಮ್ಮ ವಿಡಿಯೋಗೆ ಲೈಕ್ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ. ಯಾವ ಅಪ್ಡೇಟ್ಗೂ ಮಿಸ್ ಆಗಬೇಡಿ. ಡಿಫೆನ್ಸ್ ಸುದ್ದಿಗಳನ್ನು ತ್ವರಿತವಾಗಿ ಪಡೆಯಿರಿ. ನಿಮ್ಮ ಬೆಂಬಲವೇ ನಮ್ಮ ಶಕ್ತಿ. ಭಾರತ ಬಲಿಷ್ಠವಾಗಲಿ ಎಂದು ಆಶಿಸುತ್ತಾ ಭಾರತ ಮಾತೆಗೆ ಜೈ.